ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ರೈತ ಮತ್ತು ಕಾರ್ಮಿಕ ಸಂಘಟನೆಗಳು ಫೆಬ್ರವರಿ 16ರಂದು ದೇಶವ್ಯಾಪಿ ಪ್ರತಿಭಟನೆಯನ್ನು ನಡೆಸಿದರು. ಕೇಂದ್ರದಲ್ಲಿ ಅಧಿಕಾರ ನಡೆಸುತ್ತಿರುವ ಬಿಜೆಪಿ ಸರ್ಕಾರ ಜನವಿರೋಧಿಯಾಗಿದೆ. ಸಾರ್ವಜನಿಕ ಕ್ಷೇತ್ರಗಳನ್ನು ಖಾಸಗೀಕರಣವನ್ನು ಮಾಡ್ತಾ ಇದೆ. ಸ್ವಾಮಿನಾಥನ್ ವರದಿಯಂತೆ ಕೃಷಿ ಉತ್ಪನ್ನಗಳಿಗೆ ಎಂಎಸ್ಪಿ ನೀಡುತ್ತೇವೆ, ಯುವಜನರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ನೀಡುತ್ತೇವೆ ಎಂದು 2014ರ ಚುನಾವಣೆಯ ವೇಳೆ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ತಿಳಿಸಿತ್ತು. ಆದರೆ ಈಗ ಆ ಬಗ್ಗೆ ಮಾತೇ ಆಡುತ್ತಿಲ್ಲ. ಇಂತಹ ಸರ್ಕಾರವನ್ನು ಕಿತ್ತೆಸೆಯಬೇಕು ಎಂದು ಪ್ರತಿಭಟನೆಕಾರರು ಆಗ್ರಹವನ್ನ ಮಾಡಿದರು. ದೇಶವ್ಯಾಪಿ ನಡೆದ ಈ ಪ್ರತಿಭಟನೆಗೆ ಕರ್ನಾಟಕದಲ್ಲಿ ಉತ್ತಮ ಸ್ಪಂದನೆ ಸಿಕ್ಕಿದೆ. ಬೆಂಗಳೂರು ಸೇರಿದಂತೆ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆದಿರುವ ಬಗ್ಗೆ ವರದಿಯಾಗಿದೆ.
ಯಾಕೆ ನಾವು MSPಯನ್ನು ಒಂದು ಕಾಯ್ದೆಯಾಗಿ ಜಾರಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕರ್ನಾಟಕದ ಇವತ್ತು ದುಸ್ಥಿತಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಕರ್ನಾಟಕದ ರೈತರ ಸರಾಸರಿ ಆದಾಯ ಇದೆಯಲ್ಲ, ರೈತ ಕುಟುಂಬಗಳ ಸರಾಸರಿ ಆದಾಯ 2022-23ರಲ್ಲಿ ಅದು ವಾರ್ಷಿಕವಾಗಿ 1 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಇದೆ. ಅವರ ಸರಾಸರಿ ಆದಾಯ 8,500-9 ಸಾವಿರ ರೂಪಾಯಿಗಳು ಮಾಸಿಕವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದೇ ಸಂದರ್ಭದಲ್ಲಿ ರೈತರ ಸರಾಸರಿ ಸಾಲ ಇದೆಯಲ್ಲ, ಆ ಕುಟುಂಬಗಳ ಸಾಲ ಅದು 1,25,000 ರೂಪಾಯಿಗಳಿದೆ. ಇದು ಏನು ತೋರಿಸುತ್ತೆ ಅಂತ ಹೇಳಿದ್ರೆ, ರೈತರಿಗೆ ಆದಾಯ ಇಲ್ಲ ಅಂತಕ್ಕಂಥ ಅಂಶವನ್ನು ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಮತ್ತು ವ್ಯವಸಾಯ ಅಂತಕ್ಕಂಥದ್ದು ಲಾಭದಾಯಕವಾಗಿ ನಡೀತಾ ಇಲ್ಲ ಅಂತಕ್ಕಂಥ ಅಂಶವನ್ನು ಇದು ಸ್ಪಷ್ಟವಾಗಿ ಹೇಳ್ತಾ ಇದೆ. ಸೊ ಆ ಕಾರಣದಿಂದ ನಾವು ಇವತ್ತು ಸರ್ಕಾರ ರೈತರು ವ್ಯವಸಾಯದಲ್ಲಿ ಮುಂದುವರಿಬೇಕು ಅನ್ನೋದಾದರೆ, ವ್ಯವಸಾಯ ಲಾಭದಾಯಕವಾಗಿ ನಡಿಬೇಕು ಅನ್ನೋದಾದರೆ, ಡಾಕ್ಟರ್ MS Swaminathan ಅವರು ಏನು ಹೇಳಿದ್ದಾರೆ, ಕೃಷಿ ಆಯೋಗದ ಅಧ್ಯಕ್ಷರಿದ್ದಂಥವರು, ಅವರು ಹೇಳೋ ಪ್ರಕಾರ ರೈತರು ಏನು ವ್ಯವಸಾಯಕ್ಕೆ ಖರ್ಚು ಮಾಡ್ತಾರೆ, ಉತ್ಪಾದನೆ ವೆಚ್ಚಕ್ಕೆ 50% ಲಾಭಾಂಶ ಸೇರಿದಂಥ ಒಂದು ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು. ಅದು ಖಾತರಿಯಾಗಿ ರೈತರಿಗೆ ದೊರೆಯುವಂಗೆ ಒಂದು ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ಅವರೇನು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದು ತಂದರೆ ಮಾತ್ರ ಇವತ್ತು ವ್ಯವಸಾಯದಲ್ಲಿ ತೊಡಗಿರ್ತಕ್ಕಂಥ ರೈತಾಪಿ ಜನ ಉಳಿತಾರೆ ಅಂತಕ್ಕಂಥ ಅಂಶವನ್ನು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ಹೇಳ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಈ ದೇಶದ ದುಸ್ಥಿತಿ, ಅನ್ನದಾತನ ದುಸ್ಥಿತಿ ಏನಿದೆ, ಅದರಿಂದ ಅವನು ಹೊರಗಡೆ ಬರಬೇಕು ಅನ್ನೋದಾದರೆ MSPಯನ್ನು ಒಂದು ಕಾಯ್ದೆಯಾಗಿ ಕೇಂದ್ರ ಸರ್ಕಾರ ಜಾರಿಗೆ ತರಬೇಕು, ಎಲ್ಲ ರಾಜ್ಯಗಳಲ್ಲಿ ಅದನ್ನು ಜಾರಿಗೆ ತರಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಎರಡನೇದು ನಾವು ಕೇಳ್ತಾ ಇರೋದು, ಸರ್ಕಾರದ ಮುಂದೆ ಋಣಮುಕ್ತ ಕಾಯ್ದೆಯನ್ನು ಜಾರಿಗೆ ತನ್ನಿ ಅಂತ ಕೇಳ್ತಾ ಇದೆ. ಇವತ್ತು ಕರ್ನಾಟಕದ ಉದಾಹರಣೆಯನ್ನು ತಗೊಳ್ಳೋದಾದರೆ, ಕರ್ನಾಟಕದಲ್ಲಿ ಕಳೆದ 30 ವರ್ಷಗಳ ಅನುಭವ ಏನು ಅಂತಂದರೆ, ಪ್ರತಿ 10 ವರ್ಷಗಳಲ್ಲಿ ಒಂದು ವರ್ಷ ಮಾತ್ರವೇ ಒಳ್ಳೆಯ ಬೆಳೆ ಬರುವಂಥ ಒಂದು ಮಳೆ ಬರ್ತಕ್ಕಂಥ ಒಂದು ಸನ್ನಿವೇಶ ಇರೋದನ್ನು ಕರ್ನಾಟಕ ಸರ್ಕಾರ ಹೇಳ್ತಾ ಇದೆ. ಅಂದರೆ 30 ವರ್ಷಗಳಲ್ಲಿ 3 ಮಾತ್ರವೇ ಒಳ್ಳೆಯ ಬೆಳೆಯನ್ನು ಬೆಳಿಲಿಕ್ಕೆ ಸಾಧ್ಯ ಇರುವಂಥ ಮಳೆ ಬಂದಿದೆ. ಇನ್ನು 27 ವರ್ಷ ಮಳೆ ಬಂದಿರ್ಬೋದು, ಬರದೇ ಇರ್ಬೋದು. ಬರಗಾಲ ಅತಿವೃಷ್ಟಿಯಿಂದಾಗಿ ರೈತರ ನಷ್ಟ ಆಗಿರ್ತಕ್ಕಂಥದ್ದನ್ನು ನಾವು ತೋರಿಸ್ತಾ ಇದ್ದೀವಿ. ಇದು ಒಂದು ಕಡೆಗೆ ರೈತರ ನಷ್ಟ ಆಗೋದಕ್ಕೆ ಕಾರಣ. ಇನ್ನೊಂದು ಕಡೆಗೆ ಬೆಲೆಗಳನ್ನು ರೈತರು ಬೆಂಬಲ ಬೆಲೆಯನ್ನು ಏನು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಲೆಯನ್ನು ನಿಗದಿ ಮಾಡೋದು ರೈತರಲ್ಲ, ಕಾರ್ಪೊರೇಟ್ ಸಂಸ್ಥೆಗಳು. ಅವು ರೈತರು ತಾವು ಬೆಳೆದು ಅವ್ರ ಕೈಗೆ ಬೆಳೆ ಬಂದಂಥ ಸಂದರ್ಭದಲ್ಲಿ ಕೃತಕವಾಗಿ ಬೆಲೆಗಳನ್ನು ಇಳಿಸ್ತಾರೆ, ತಮಗೆ ಬೇಕಾದಾಗೆ ಏರಿಸ್ತಾರೆ. ಆ ರೀತಿ ಬೆಲೆಗಳನ್ನು ಏರಿಳಿತ ಮಾಡುವಂಥ ಒಂದು ಅಸ್ತ್ರ ಕಾರ್ಪೊರೇಟ್ ಸಂಸ್ಥೆಗಳ ಕೈಯಲ್ಲಿರೋದ್ರಿಂದ ಒಂದು ಕಡೆಗೆ ಪ್ರಕೃತಿ ವಿಕೋಪ, ಇನ್ನೊಂದು ಕಡೆಗೆ ಈ ಬೆಲೆಗಳನ್ನು ಏರಿಳಿಸುವ ಅಸ್ತ್ರಗಳನ್ನು ಇಟ್ಕೊಂಡು ರೈತರಿಗೆ ಮೋಸ ಮಾಡ್ತಾ ಇರೋದ್ರಿಂದ ಒಂದು ಕಡೆ ಪ್ರಕೃತಿ, ಮತ್ತೊಂದು ಕಡೆ ಕಾರ್ಪೊರೇಟ್ ಸಂಸ್ಥೆಗಳು ರೈತರನ್ನು ಲಾಸ್ ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ಅವರು ಸಾಲಗಾರರಾಗ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ರೈತರಿಗೆ ರಕ್ಷಣೆ ಮಾಡೋದಕ್ಕೆ ಒಂದು ಋಣಮುಕ್ತ ಕಾಯ್ದೆಯನ್ನು ಜಾರಿಗೆ ತನ್ನಿ ಅಂತ ನಾವು ಕೇಳ್ತಾ ಇದ್ದೀವಿ.
ಮಾತನ್ನು ಉಳಿಸ್ಕೊಂಡಿಲ್ಲ. ಅದರಿಂದ ಇವತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ನಿರಂತರವಾಗಿ ಹೋರಾಟ ಮಾಡ್ತಾಯಿದೆ. ಮೊನ್ನೆ ಡೆಲ್ಲಿಗೂ ಕೂಡ ಹೋದ್ರು. ಮಾತು ಉಳಿಸ್ಕೊಂಡ್ರೆ ಡೆಲ್ಲಿಗೆ ಹೋಗೋ ಪ್ರಶ್ನೆ ಇತ್ತಿಲ್ಲ. ಡೆಲ್ಲಿಗೆ ಬರ್ತಾರೆ ಅಂತ ಗೊತ್ತಿದ್ದ ಮೇಲೆ ಮಾತುಕತೆ ಮುಂದಾಗ್ಬೋದಾಯಿತು. ಮಾತುಕತೆಗೆ ಮುಂದಾಗಿ ಸಮಸ್ಯೆ ಏನು ಕ್ಲಿಷ್ಟ ಇದೆ ಅಥವಾ ಇನ್ನೊಂದಷ್ಟು ಅವಕಾಶ ಬೇಕಾ ಅಥವಾ ಒಂದು ಪಾರದರ್ಶಕವಾಗಿ ತನ್ನ ಚರ್ಚೆಯಲ್ಲಿ ಭಾಗವಹಿಸ್ಬೇಕಾಯ್ತು. ಮಾಡದೆ ಡೆಲ್ಲಿಗೆ ಹೋಗೋ ರೈತರನ್ನ ತಡೆಯೋಕ್ಕೆ ಅಮಾಯಕರು ನಡೆಸ್ಕೊಂಡು ಅನ್ನದಾತರನ್ನ ಕೆಟ್ಟ ಪರಿಸ್ಥಿತಿ ಆಗಿದೆ. ಈ ಶಾಪ, ರೈತರ ಶಾಪ ನರೇಂದ್ರ ಮೋದಿಯವರು ತಟ್ಟೆ ತಟ್ಟುತ್ತೆ 2024 ಚುನಾವಣೆ. ರೈತರ ವಿರೋಧ ಮಾಡ್ಕೊಂಡಂಥ ಸರ್ಕಾರಗಳು ಉಳಿದಿಲ್ಲ. 1980ರಲ್ಲಿ ಇತಿಹಾಸ ದಾಖಲೆ ಆಗಿದೆ. ಗುಂಡೂರಾವ್ ಸರ್ಕಾರ ರೈತರ ಮೇಲೆ ಗುಂಡಿಕ್ಕಾದ ಆ ಗುಂಡಿಕ್ಕ ಸರ್ಕಾರನ ಅಧಿಕಾರಿಗಳಿಂದ ಕಿತ್ತೊಗೆದು ರೈತ ಸಮುದಾಯ. ನರೇಂದ್ರ ಮೋದಿಯವರು ಭೂ ಸ್ವಾಧೀನ ಕಾಯ್ದೆಗೆ ತಿದ್ದುಪಡಿ ತಂದಾಗ 4 ರಾಜ್ಯದಲ್ಲಿ ಅಧಿಕಾರದಿಂದ BJP ಅಧಿಕಾರಕ್ಕೆ ಬರಬಾರ್ದಂಗೆ ನೋಡ್ಕೊಂಡಿದ್ದು ರೈತ ಸಮುದಾಯ. ಈಗ ಮತ್ತೆ 2024ರಲ್ಲಿ ರೈತ ಸಮುದಾಯ ಅಂತಂದರೆ ಬಹುಸಂಖ್ಯಾತರು 60%ಗೆ ಹೆಚ್ಚಿರೋರು ಮತದಾರರು. ಈ ನರೇಂದ್ರ ಮೋದಿ ಅವರಿಗೆ ಭಾಳ ತಲೆ ತಿರುಗಿದೆ. ನಾ ಅಧಿಕಾರಕ್ಕೆ ಬರ್ತೀನಿ ಭ್ರಮೆ ಏರಿದೆ. ಬರೀ ಇಲ್ಲ ಸಲ ಧರ್ಮ ಧರ್ಮನೂ ಎತ್ಕಟ್ಟಿ, ಜಾತಿ ಜಾತಿ ಮೇಲೆ ಎತ್ಕಟ್ಟಿ, ದೇವರನ್ನು ಸ್ವಂತ ಬಳಕೆಗೆ ಬಳಸ್ಕೊಂಡು ರಾಜಕೀಯವಾಗಿ ಚುನಾವಣೆ ಅಧಿಕಾರಕ್ಕೆ ಗೆಲ್ಬೋದು ಅಂತ ಹೇಳ್ತಿದ್ದಾರೆ. ಆದರೆ ಎಲ್ಲ ಧರ್ಮಕ್ಕಿಂತ ದೊಡ್ಡ ಧರ್ಮ ದೈತ್ಯ ಧರ್ಮ. ಯಾಕೆಂದರೆ ಎಲ್ಲ ಧರ್ಮದವರು ಅದು ಬೇಸಾಯ ಮಾಡ್ತಾರೆ, ಎಲ್ಲ ಜಾತಿಯವರು ಬೇಸಾಯ ಮಾಡ್ತಾರೆ. ಇದು ಇಡೀ ವೈವಿಧ್ಯವಾದಂಥ ಇಂಡಿಯಾದಲ್ಲಿ ಎಲ್ಲ ಧರ್ಮ ಮತ್ತು ಜಾತಿಗಳು ಕೂಡಿ ವ್ಯವಸಾಯ ಮಾಡುವಂಥ ಕ್ಷೇತ್ರ ರೈತರು. ಆ ಕೃಷಿ ಕ್ಷೇತ್ರಕ್ಕೆ ಕೃಷಿಕರು ನಿಮಗೆ ಬುದ್ಧಿ ಕಲಿಸ್ತಾರೆ. ಅದನ್ನು ಪ್ರತಿಭಟಿಸಿ ಇವತ್ತು 16ನೇ ತಾರೀಕು ಇಡೀ ಭಾರತಾದ್ಯಂತ ಗ್ರಾಮೀಣ ಬಂದ್ ಮಾಡ್ತಾಯಿದ್ದೀವಿ. ಕರ್ನಾಟಕದ 175 ತಾಲೂಕಲ್ಲಿ ಇವತ್ತು ಕೆಲಸ ನಡೀತಾ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಥರದ ಪ್ರತಿಭಟನೆಗಳು ನಡೀತಾ ಇದೆ.
ಈ ದೇಶದ ಜನರಿಗೆ ಅನ್ನ ಕೊಡುವಂಥ ಅನ್ನದಾತರು, ಈ ದೇಶದ ಸಂಪತ್ತನ್ನು ಸೃಷ್ಟಿ ಮಾಡುವಂಥ ಕಾರ್ಮಿಕರು ಹಲವು ಬೇಡಿಕೆಗಳಿಗಾಗಿ ಒತ್ತಾಯಿಸಿ ಹಲವಾರು ವರ್ಷಗಳಿಂದ ಹೋರಾಟಗಳನ್ನು ನಡೆಸ್ತಾ ಇದ್ದಾರೆ. ಹೋದ 2 ವರ್ಷದ ಹಿಂದೆ ದೆಹಲಿಯಲ್ಲಿ ಅನ್ನದಾತರು ನಡೆಸಿದಂಥ ಹೋರಾಟಕ್ಕೆ ಮಣಿದು ಕೃಷಿ ಕಾಯ್ದೆಗಳಿಗೆ ತಂದಂಥ ತಿದ್ದುಪಡಿಯನ್ನು ವಾಪಸ್ ತಗೊಂಡ್ರು ಕೇಂದ್ರ ಸರ್ಕಾರ. ಆದರೆ ಡಾಕ್ಟರ್ ಸ್ವಾಮಿನಾಥನ್ ಅವರ ಏನು ಒಂದು ಬೆಂಬಲ ಬೆಲೆಗೆ ಕಾನೂನನ್ನು ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಅಶ್ಯೂರೆನ್ಸ್ ಹಾಗೇನೆ ಉಳಿತು. ಆ ಅಶ್ಯೂರೆನ್ಸನ್ನು ಜಾರಿ ಮಾಡಬೇಕು ಅಂತೇಳಿ ಮತ್ತೆ ಇವತ್ತು ರೈತರು ಭುಗಿಲೆದ್ದಿದ್ದಾರೆ. ಆ ಭುಗಿಲೆದ್ದಂಥ ಚಳುವಳಿಯನ್ನು, ಅದರ ಒಂದು ತೀವ್ರತೆಯನ್ನು ತಡ್ಕೊಳಕ್ಕಾಗ್ಲಾರ್ದೇ ಇವತ್ತು ರೈತರ ಮೇಲೆ ಕೇಂದ್ರ ಸರ್ಕಾರ ಬಹುಶಃ ನಮಗೆಲ್ಲರಿಗೂ ಕೂಡ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ವಿಚಾರ ಏನಂತ ಹೇಳಿದ್ರೆ, ಡ್ರೋನ್ ಕ್ಯಾಮರಾವನ್ನು ಬಳಸಿ ಆಕಾಶದಿಂದ ಬೆಂಕಿನ ಉಂಡೆಗಳನ್ನು ಇವತ್ತು ಅವರ ಮೇಲೆ, ಚಳುವಳಿಗಾರರ ಮೇಲೆ ಹಾಕ್ತಾ ಇರ್ತಕ್ಕಂಥ ಒಂದು ತೀವ್ರ ಸ್ವರೂಪದ ಮತ್ತು ಬ್ರಿಟಿಷರು ಕೂಡ ಮಾಡದೇ ಇರ್ತಕ್ಕಂಥ ಒಂದು ರೀತಿಯ ಒಂದು ಹಿಂಸೆಯನ್ನು ಇವತ್ತು ಈ ಮೋದಿ ಸರ್ಕಾರ ರೈತರ ಮೇಲೆ ನಡೆಸ್ತಾ ಇದೆ. ನಾವಿವತ್ತು ಅದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಸೊ ಮತ್ತೊಂದು ಕಡೆಯಲ್ಲಿ ಇವತ್ತೇನು ನಾವು ಕಾರ್ಮಿಕ ಕಾಯ್ದೆಗಳಿಗೆ ತಂದಿರುವಂಥ ತಿದ್ದುಪಡಿಗಳನ್ನು ವಾಪಸ್ ಪಡಿಬೇಕು ಮತ್ತು ರೈತರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕು. ಹಾಗೆಯೇ ಆಹಾರ, ಆರೋಗ್ಯ, ಶಿಕ್ಷಣಕ್ಕಾಗಿ ಇರ್ತಕ್ಕಂಥ ಯೋಜನೆಗಳನ್ನು ಕಾಯಂ ಮಾಡಬೇಕು. ಅಸಂಘಟಿತ ಕ್ಷೇತ್ರಕ್ಕೆ ಒಂದು ಸೋಷಿಯಲ್ ಸೆಕ್ಯೂರಿಟಿಯ ಭಾಗವಾಗಿ 3 ಲಕ್ಷ ಕೋಟಿಗಳನ್ನು ಮೀಸಲಿಡಬೇಕು. ಗುತ್ತಿಗೆ ಕಾರ್ಮಿಕರನ್ನು ಕಾಯಂ ಮಾಡಲಿಕ್ಕೆ ಒಂದು ವಿಶೇಷವಾದಂಥ ಕಾನೂನನ್ನು ರಚಿಸಬೇಕು ಅಂತಕ್ಕಂಥ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಇಡೀ ದೇಶದಲ್ಲಿ ಎಲ್ಲ ರೈತರು, ಕಾರ್ಮಿಕರು, ದಲಿತ ಸಂಘಟನೆಗಳು ಸೇರಿ ಒಂದು ಸಂಘಟಿತವಾದಂಥ ಒಂದು ಪ್ರತಿಭಟನೆಗಳನ್ನು ನಾವು ನಡೆಸ್ತಾ ಬಂದಿದ್ದೀವಿ. ಅದರ ಭಾಗವಾಗಿ ಇವತ್ತು ಕೂಡ ನಡೆಸ್ತಾ ಇದ್ದೀವಿ. ಮೋದಿ ಸರ್ಕಾರಕ್ಕೆ ನಾವು ಹೇಳುವಂಥದ್ದು ಏನಂತ ಹೇಳಿದ್ರೆ, ಅಟ್ಲೀಸ್ಟ್ ಈಗ ಇದು ಏನು ಈ ಒಂದು ಲೋಕಸಭಾ ಚುನಾವಣೆಗಳು ಬರ್ತಾ ಇದ್ದಾವೆ, ಇದರ ಮುಂಚಿತವಾಗಿ ಈ ಕಾಯ್ದೆಗಳನ್ನು ನೀವು ಕೈ ಬಿಡದೇ ಇದ್ರೆ ಸೊ ಖಂಡಿತವಾಗ್ಲೂ ನಿಮ್ಮ ಸರ್ಕಾರವನ್ನು ಸೋಲಿಸಲಿಕ್ಕೆ ಈ ದೇಶದ ರೈತರು, ಕಾರ್ಮಿಕರು, ದಲಿತರು, ಜನಸಾಮಾನ್ಯರು ಒಂದಾಗ್ತಾರೆ ಅಂತಕ್ಕಂಥ ಸಂದೇಶವನ್ನು ನಾವು ಈ ಪ್ರತಿಭಟನೆಯ ಮುಖಾಂತರವಾಗಿ ಕೊಡ್ತಾ ಇದ್ದೇವೆ.
ಕಳೆದ 10 ವರ್ಷಗಳಿಂದ ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಅನುಸರಿಸ್ಕೊಂಡು ಬಂದಿರತಕ್ಕಂಥ ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನು ಪ್ರತಿಭಟಿಸಿ ಇವತ್ತು ಈ ದೇಶದ ಎಲ್ಲ ರೈತ ಸಂಘಟನೆಗಳು ಮತ್ತು ಕಾರ್ಮಿಕ ಸಂಘಟನೆಗಳು ಸಂಯುಕ್ತವಾಗಿ ದೇಶವ್ಯಾಪಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಎರಡು ಹಂತದಲ್ಲಿ ಹೋರಾಟ ನಡೀತಾ ಇದೆ. ಒಂದು, ರೈತಾಪಿ ವರ್ಗ ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮೀಣ ಬಂದ್ ಮಾಡೋ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೊಡ್ತಿದ್ದಾವೆ. ಅದೇ ರೀತಿ ನಗರ ಮತ್ತು ಜಿಲ್ಲಾ ಮತ್ತು ರಾಜ್ಯ ಕೇಂದ್ರಗಳಲ್ಲಿ ಕಾರ್ಮಿಕ ವರ್ಗ ಇವತ್ತು ಪ್ರತಿಭಟನೆ ಮಾಡೋ ಮುಖಾಂತರ ಕೇಂದ್ರ ಸರ್ಕಾರದ ನೀತಿಗಳನ್ನು ಇವತ್ತು ಪ್ರತಿರೋಧಿಸ್ತಿದ್ದಾವೆ. ಹಾಗೆ ಅವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ತೀವಿ, ಬೆಲೆ ಏರಿಕೆ ತಡೆಗಟ್ತೀವಿ, ಇವತ್ತು ಬಹಳಷ್ಟು ಯುವಕರಿಗೆ, ಮಹಿಳೆಯರಿಗೆ ಪೂರಕವಾಗಿರ್ತಕ್ಕಂಥ ಹಲವಾರು ಭರವಸೆಯನ್ನು ಕೊಟ್ಟಿದ್ರು. ಆದರೆ ಯಾವುದೂ ಕೂಡ ಇವತ್ತು ಮನಸ್ಪೂರ್ವಕವಾಗಿ ಜಾರಿ ಮಾಡೋದ್ರಲ್ಲಿ ಈ ಸರ್ಕಾರ ವಿಫಲವಾಗಿದೆ. ಅದರ ಜೊತೆಯಲ್ಲಿ ಈ ದೇಶದ ಸಂವಿಧಾನ, ಪ್ರಜಾತಂತ್ರ ವ್ಯವಸ್ಥೆಗೆ ವಿರುದ್ಧವಾಗಿ ಈ ಸರ್ಕಾರ ನಡ್ಕೊಳ್ತಾ ಇದೆ. ಹಾಗಾಗಿ ಈ ಸರ್ಕಾರ ತೊಲಗಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ರೈತ ಕಾರ್ಮಿಕ ಸಂಘಟನೆಗಳು ಮೋದಿ ಹಟಾವೋ ದೇಶ್ ಬಚಾವೋ ಅಂತಕ್ಕಂಥ ಒಂದು ಆಂದೋಲನದ ಮಾದರಿಯಲ್ಲಿ ಹೋರಾಟ ನಡೀತಾ ಇದೆ.
ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿಗಳ ವಿರೋಧಿಸಿ 2019ರಲ್ಲಿ ಇಡೀ ದೆಹಲಿಯನ್ನು ಬಂದ್ ಮಾಡೋ ರೀತಿಯಲ್ಲಿ ಎಲ್ಲ ದಿಕ್ಕುಗಳು, ನಾಲ್ಕು ದಿಕ್ಕುಗಳಿಂದ ರೈತ ಹೋರಾಟನ ಪ್ರಾರಂಭ ಮಾಡಿದ್ರು. ಆ ಸಮಯದಲ್ಲಿ ಅನೇಕ ಭರವಸೆಗಳು ಕೊಟ್ಟ ಕೇಂದ್ರ ಸರ್ಕಾರ ಇದುವರೆಗೂ ಸಹ ಅವುಗಳನ್ನು ಮಾಡಲಿಕ್ಕೆ ಆಗಲಿಲ್ಲ. ಈ ದಿಸೆಯಲ್ಲಿ ಮತ್ತೆ ನಾವು ಪುನರಾರಂಭ ಮಾಡಿದ್ದೀವಿ ಹೋರಾಟವನ್ನು. ಕೇಂದ್ರದಲ್ಲಿ ನಿನ್ನೆ ಮುತ್ತಿಗೆ ಹಾಕ್ಕೊಂಡ್ರು. ಆದರೆ ಯಾವುದೇ ರೀತಿಯ ಬ್ರಿಟಿಷರು ಸಹ ಈ ರೀತಿ ನಡೆದುಕೊಳ್ಳದ ರೀತಿಯಲ್ಲಿ ಈ ಮೋದಿ ಸರ್ಕಾರ ನಡ್ಕೊಳ್ತಾ ಇದೆ. ರಸ್ತೆಗೆ ಬೇಲಿಗಳನ್ನು ಹಾಕಿದೆ, ಮುಳ್ಳು ತಂತಿಗಳನ್ನು ಹಾಕಿದೆ, ಅಲ್ಲಿ ಅಡ್ಡಗಟ್ಟಿ ಟೆಂಪೋಗಳನ್ನು, ಟ್ಯಾಂಕರ್ಗಳನ್ನು ಅಡ್ಡಗಟ್ಟಿ ನಮ್ಮ ಹೋರಾಟವನ್ನು ತಡಿಲಿಕ್ಕೆ ಹೊರಟಿದೆ. ಆದರೆ ಈ ಥರದ 67% ಇರ್ತಕ್ಕಂಥ ರೈತರ ಹತ್ತಿಕ್ಕತಕ್ಕಂಥ ಕೆಲಸ ಮಾಡಿದ್ರೆ ಇಡೀ ದಂಗೆ ಆಗ್ತಕ್ಕಂಥದ್ದನ್ನು ಆಗುತ್ತೆ. ಅದರ ಪೂರಕವಾಗಿಯೇ ಇವತ್ತು ನಾವು ಹೋರಾಟಗಳನ್ನು ಕೈಗೊಂಡಿದ್ದೀವಿ. ಎಲ್ಲ ರಾಜ್ಯದಲ್ಲಿ ಅಲ್ಲ, ದೇಶದಾದ್ಯಂತ ಈ ಹೋರಾಟಗಳನ್ನು ನಡೀತಾ ಇದ್ದೀವಿ. ಇದು ಸಾಮಾನ್ಯವಾದ ಹೋರಾಟ ಅಲ್ಲ. ಮುಂದಿನ ಚುನಾವಣೆಯಲ್ಲಿ ಇದೇ ರೀತಿ ಮುಂದುವರೆದರೆ ಈ ಮೋದಿ ಸರ್ಕಾರವನ್ನು ಮಣ್ಣು ಮುಗಿಸ್ಬೇಕು ಅನ್ನೋಂಥ ಒಂದು ನಿಲುವನ್ನು ಸಹ ನಾವು ತೆಗೆದುಕೊಳ್ತಾ ಇದ್ದೀವಿ.